This is pink, light pink.
Light pink ಅಂತೆ, ನಮಗೇನೋ ವೈಟ್ ಹಂಗೆ ಕಾಣಿಸ್ತೈತೆ ಅಷ್ಟೇ. ಸ್ಪಂದು ಅವ್ರು ಬಂದಿದ್ದಾರೆ ನೋಡಿ, ಸ್ಪಂದು CR ಅವರು.
Hi hi hi, ಇವತ್ತು ನಮ್ಮ
ಮಾತಾಡಿ. ನನ್ನ ಬ್ಲಾಗ್ ಏನಾದರೂ ಮನೇಲಿ ಹೋಗಿ ನೋಡಿದ್ರೆ ಬೈಸ್ಕೋತೀನಿ ನಾನು, ಬೇರೆಯವ್ರು ನೋಡಿದ್ರೆ, ಮನೇಲಿ ಯಾರಾದರೂ ನೋಡಿದ್ರೆ. ಯಾಕಪ್ಪ ಅಂತಂದರೆ, Hi guys, welcome back to our YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಕಾಲೇಜ್ನಲ್ಲಿ ಪಿಂಕ್ ಡೇ ಇದೆ. ಸೊ ಅದಕ್ಕೆ ನಾನು ಈ ಥರ ರೆಡಿಯಾಗಿ ಬಂದಿದ್ದೀನಿ. ಇನ್ನು ತುಂಬ ಜನ, ನಾನು ಒಬ್ಬಳೇ ಗ್ರ್ಯಾಂಡಾಗಿ ರೆಡಿಯಾಗಿ ಬಂದಿರೋದು, ಇನ್ನು ತುಂಬ ಜನ ರೆಡಿಯಾಗಿ ಬಂದಿದ್ದಾರೆ ಪಿಂಕ್ ಕಲರ್ ಹಾಕೊಂಡು. ಬನ್ನಿ ನೋಡೋಣ. ಗೈಸ್, ನಮ್ಮ ಚಿತ್ರಾಶ್ರೀ ಅವರು ಈ ಥರ ರೆಡಿಯಾಗಿ ಬಂದಿದ್ದಾರೆ ಸಿಂಪಲ್ ಆಗಿ. ನೋಡೋಣ ಬನ್ನಿ ಇವಾಗ ಯಾವ್ಯಾವ ಥರ ರೆಡಿಯಾಗಿ ಬಂದಿದ್ದಾರೆ ಅಂತ. ಇಲ್ಲೆಲ್ಲ ನೋಡಿ, ತುಂಬ ಜನ ಪಿಂಕ್ ಹಾಕೋ ಬಂದಿದ್ದಾರೆ, ಇನ್ನು ತುಂಬ ಜನ ವೈಟು, ಲೈಟ್ ಪಿಂಕ್ ಎಲ್ಲ ಹಾಕೊಂಡು ಬಂದಿದ್ದಾರೆ. ಫೋಟೋಶೂಟ್ ನಡೀತಾ ಇದೆ ಅಲ್ಲಿ ಒಂದು ಗ್ರೂಪಲ್ಲಿ. ಗೈಸ್, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಗೈಸ್, ನಮ್ಮ ಸ್ಪಂದು ಅವ್ರು ಬಂದಿದ್ದಾರೆ ನೋಡಿ, ಸ್ಪಂದು CR ಅವರು.
Hi hi hi, ಇವತ್ತು ನಮ್ಮ ಕಾಲೇಜಲ್ಲಿ ಪಿಂಕ್ ಡೇ ಇರೋ ಕಾರಣ ನಾವೆಲ್ಲರೂ ಪಿಂಕ್ ಡ್ರೆಸ್ ಹಾಕೊ ಬಂದಿದ್ದೀವಿ.
ಮಾತಾಡಿ.
ಅಂಡ್ ನಮ್ಮ
ಸ್ವಲ್ಪ ದೂರ ಹೋಗು, ಫುಲ್ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ. ನೋಡಿ ಗೈಸ್, ಹೆಂಗ್ ಕಾಣಿಸ್ತಾ ಇದ್ದಾಳೆ ನಮ್ಮ ಸ್ಪಂದು ಅವರು.
ನಾನ್ ಚೆನ್ನಾಗಿ ಕಾಣಿಸ್ತಿದ್ದೀನ, ಸಹನಾಕ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಎಲ್ಲ ಕಮೆಂಟ್ ಮಾಡಿ. ಅಂಡ್ ಸಹನಾಕ ಫುಲ್ ಮದ್ವೆ ಥರ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ಅಂಡ್ ಅವ್ರ
ಅವರ
ಎಲ್ಲರಿಗಿಂತ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿ ಬಂದಿದ್ದಾರೆ, ಮೇಕಪ್ ಎಲ್ಲ ಮಾಡ್ಕೊಂಡು ಬಂದಿಲ್ಲ.
ನಿನ್
ನಂದು no makeup look, natural beauty.
natural beauty.
And ನನ್ನ ಫ್ರೆಂಡ್ಸ್ ಯಾರನ್ನೂ ಮೀಟ್ ಮಾಡಿಲ್ಲ.
ನ್ಯಾಚುರಲ್ ಲುಕ್ ಅಲ್ಲ, ಬ್ಯೂಟಿ.
ಬೆಳಗ್ಗೆಯಿಂದ ಬಂದಾಗಲಿಂದ C1 C2 test ಎಲ್ಲ ಬರಿತಾ ಇದ್ದೆ.
ನಾವ್ ಯಾರು ಎಮೋಷನಲ್ ಡ್ಯಾಮೇಜ್ ಮಾಡೋದು.
ಇನ್ನೂ ಏನೂ ಫೋಟೋನೂ ತೆಕ್ಕೊಂಡಿಲ್ಲ ನಾನು.
ಹೌದಾ?
ಈಗ ಸಹನಾಕನ್ ಕೈಲಿ ತೆಗೆಸ್ಕೋಬೇಕು ಇವಾಗ.
ನಿಜ ಹೇಳ್ತಾ ಇದೀಯಾ? ನಿಜ ತಗೊಡ್ಬೇಕಾ ನಾನು?
ಹ್ಞೂ, ಮತ್ತೆ ಇನ್ನೇನು?
ನಾನು ಇವಾಗ ಹೋಗ್ತಾ ಇದ್ದೀನಿ.
ಏನಕ್ಕೆ?
ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸ್ ಎಲ್ಲ ವೈಷ್ಣವಿ, ಸುಪ್ರಿಯಾ,
ಅವರೆಲ್ಲರೂ ಬೈ ಹೊಂಟೋದ್ರು. ಇವಾಗ ಸುಪ್ರಿಯಾ ಇದ್ದಾಳೆ, ಅವಳನ್ನ ಮೀಟ್ ಮಾಡಬೇಕು. ವೈಷ್ಣವಿ ಅವ್ರ ಅಮ್ಮ ಬಂದಿದ್ರು ಅಂತ ಹೋದ್ಲು. ಇವಾಗ ಸುಪ್ರಿಯಾನ ಮಾನ್ಯನ ಮೀಟ್ ಮಾಡಬೇಕು.
ಅವ್ರನ್ನ ಮೀಟ್ ಮಾಡ್ಬಿಟ್ಟು ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳಲ್ವಾ?
ಅವ್ರ ಜೊತೆನೂ ತೆಗ್ಸ್ಕೊತೀನಿ, ಸಹನಾಕನ್ ಜೊತೆನೂ ತೆಗ್ಸ್ಕೊತೀನಿ.
ಹಾಯ್, ನಾನೇ ಚಂದನ.
ಗೈಸ್ ನೋಡಿ, ನಮ್ಮ ಚಂದನ ಅವರು ವೈಟ್ ಕಲರ್ ಹಾಕೋ ಬಂದ್ಬಿಟ್ಟಿದ್ದಾರೆ.
ಇಲ್ಲ, this is pink, light pink.
Light pink ಅಂತೆ, ನಮಗೇನೋ ವೈಟ್ ಹಂಗೆ ಕಾಣಿಸ್ತೈತೆ ಅಷ್ಟೇ.
ಇಲ್ಲ, ಒಂಥರ ಡಿಫ್ರೆಂಟ್ ಆಗಿರ್ಬೇಕಲ್ವಾ?
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ವೈಟ್ ಇರಬೇಕು, ಪಿಂಕ್ ಇರಬೇಕು.
ಏನು ಅಪರೂಪಕ್ಕೆ ಕಾಣಿಸ್ತಾ ಇದ್ದೀರಾ ನಮ್ಮ ಬ್ಲಾಗಲ್ಲಿ.
ನೀವೇ ಕ್ಯಾಮ್ರಾನ ಇಟ್ಕೊಂಡು ನಮ್ಮ CS department ಹತ್ರ ಬಂದರೆ ನಾವು ಕಾಣಿಸ್ತೀವಿ.
ಹೋಗ್ತೀರಾ ಇವಾಗ? ಹೋಗ್ತೀರಾ?
ಎಲ್ಲಿಗೆ?
ಎಲ್ಲಿಗೆ ಹೋಗ್ತೀರಾ ಅಂತ ನೆಕ್ಸ್ಟು?
ಈಗ ಊಟ ಕೊಡ್ಸಿದ್ರೆ ನಾವು ನೋಡಿ ಹೆಂಗ್ ಕಾಣಿಸ್ತಿದೀನಿ.
ಚೆನ್ನಾಗಿ ಕಾಣಿಸ್ತಿದ್ಯಾ ಗೈಸ್? ನೋಡಿ
ಕಮೆಂಟ್ ಬಾಕ್ಸ್.
ನಮ್ಮ ಚಂದು ಅವ್ರು ಹೇಗೆ ಕಾಣಿಸ್ತಿದ್ದಾರೆ ಅಂತ ನೋಡಿ ಗೈಸ್.
ಬಾಯ್ ಇವಾಗ.
ಇವಾಗ ನೋಡಿದ್ರಲ್ವಾ ನಂದು ಡ್ರೆಸ್ ಹೇಗಿದೆ ಅನ್ನೋದನ್ನೆಲ್ಲ ಕಮೆಂಟ್ ಮಾಡಿ.
ಪಿಂಕ್ ಹಾಕೋ ಬನ್ನಿ ಅಂದ್ರೆ ಲೈಟ್ ಪಿಂಕ್ ಹಾಕೋ ಬಂದವೆ.
ಬಾ, ಮಾತಾಡು ಮತ್ತೆ.
ಅಕ್ಕಂಗೆ ಅವಾಗ ಅವಾಗ ತಲೆ ತಿನ್ನಿ, ಚಂದು ಅವ್ರನ್ನ ವ್ಲಾಗಲ್ಲಿ ಕಾಣಿಸ್ಕೊಳ್ಳಿ ಅಂತ.
ಓ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅವಾಗಾದ್ರೂ ನಮ್ಮ CS department ಕಡೆಗೆ ಬರ್ತಾ ಇರ್ತಾರೆ, ಅವಾಗ ನಾನು ವ್ಲಾಗಲ್ಲಿ ಕಾಣಿಸ್ಕೊಳ್ತೀನಿ.
ಗೈಸ್, ಏನ್ ಗೊತ್ತಾ, ನಾನು ಅವಾಗ ಅವಾಗ ಅಲ್ಲಲ್ಲೇ ಹೋಗ್ಬೇಕಾಗಿರೋದೇ ನಾವು ಅಲ್ಲಿ ಆ ಕಡೆ ಸೈಡೆ. ಇವರೇ ಕಾಣಿಸಲ್ಲ ಗೈಸ್. ಇವ್ರು ಯಾವಾಗಲೂ PG ಹತ್ರ ಇರ್ತಾರೆ, ಇಲ್ಲ ಎಲ್ಲಿರ್ತೀರಾ ನೀವು ನೆಕ್ಸ್ಟು?
ನಾವು ತುಂಬ ಇದೆ ಯಾವಾಗಲೂ ಇದೆ ನಮ್ಮ ಮನೆ.
ಲ್ಯಾಬ್ ಹತ್ರ ಇರ್ತೀರಾ? ಮನೆನೇ ಇದಾ? ಸರಿ ಕಣವ, ಆಯ್ತು.
ನಾವೊಂಥರ ಡೆಡಿಕೇಟೆಡ್ ಪರ್ಸನ್.
ಡೆಡಿಕೇಟೆಡ್ ವ್ಲಾಗಲ್ಲಿ ಹೇಳಿದ್ರು ಏನಂತ ಅಂದ್ರೆ, ಅಕ್ಕ ನಿಮ್ಮ ವ್ಲಾಗ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಏನು
ಈಗ ಸಪೋರ್ಟ್ ಮಾಡ್ತೀವಿ, ಇಷ್ಟೊಂದು ನಾನು ಕಂಟೆಂಟ್ ಕೊಡ್ತಿದ್ದೀನಿ, ನಾನು ಮಾತಾಡ್ತಿದ್ದೀನಿ. ಈಗ ನೋಡಿ ಈ ಕಡೆನೂ ನಿಂತವ್ರೆ, ಯಾರು ಮಾತಾಡ್ತಿದ್ದಾರ? ಯಾರು ಮಾತಾಡ್ತಿಲ್ಲ.
ಯಾರಿದು ಮಾತಾಡಿ? ದೀಪಿಕಾನ ಜ್ಯೋತಿಕನ?
This is my best.
Deepika ದೀಪಿಕಾ ದೀಪಿಕಾ ಅಕ್ಕ, ನೀವು ಫಸ್ಟ್ ಜ್ಯೋತಿಕಾ ಅನ್ನೋದ್ ಬಿಡಕ್ಕ, ಆಮೇಲೆ ದೀಪಿಕಾ ಅನ್ನಕ್ಕ.
ಆ ದೀಪಿಕಾ. ಆ ನನ್ ನೀನ್ ನೋಡಿದ್ರೇನೆ ಜ್ಯೋತಿಕಾ ಅಂತ ಕರಿಬೇಕು ಅನ್ಸುತ್ತೆ ದೀಪಿಕಾ ಅವರೇ.
ನೀನ್ ಅದಕ್ಕೇನೆ ನಾನು ಏನು ಕಾಣಿಸ್ಕೊಂಡಿರ್ಲಿಲ್ಲ. ಸೊ ಅವ್ರಿಗೆ ಹೇಳ್ತಾರೆ ಕಮೆಂಟ್ ಬಾಕ್ಸಲ್ಲೆಲ್ಲ ಚಂದು ಅಕ್ಕ ಎಲ್ಲಿ, ಚಂದು ಅಕ್ಕ ಎಲ್ಲಿ ಅಂತ. ಅವಾಗ ನಾನು ಬ್ಲಾಗಲ್ಲಿ ಕಾಣಿಸ್ಕೊತಾ ಇರ್ತೇನೆ.
ಓಕೆ
ಹೇಳಿ ನಿಮ್ಮ Instagram profile name.
okay guys,
Instagram ID ಇದೆ ನಂದು, chandumj7390 ಅಂತ. ಓಕೆ, ಅದನ್ನು ಫಾಲೋ ಮಾಡಿ. ಆವಾಗ ನಾನು ಇವ್ರದ್ದು ಏನು ವ್ಲಾಗ್ಸ್ ಏನೇನು ಇರುತ್ತೆ ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ. ಇವರು ಪಬ್ಲಿಕ್ ಮಾಡಿಲ್ಲ, ಏನು ಮಾಡೋದು? ಪಬ್ಲಿಕ್ ಮಾಡಿದಾಗ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಮಾಡಿದ್ರಾ?
ಪಬ್ಲಿಕ್ ಮಾಡಿದೀನಿ ಪಬ್ಲಿಕ್ಕು.
ನೋಡಿ, ನಾನು ಹೇಳಿದ್ಮೇಲೆ ಪಬ್ಲಿಕ್ ಮಾಡೋರೆ, ಅಲ್ಲಿವರೆಗೂ ಪ್ರೈವೇಟಲ್ಲಿ.
ಎಂತ ಇಲ್ಲ ಗೈಸ್, ನಾನು ಮಾಡ್ಬೇಕು ಅಂತಾನೆ ಇದ್ದೆ, ಇವಾಗ ಮಾಡಿದ್ದೀನಿ, ಹೋಗಿ ನೋಡಿ.
ಮತ್ತೆ ಅಷ್ಟೇ ಸಮಾಚಾರ, ಮತ್ತೆ ಸಿಗುವ.
ಮತ್ತೆ ಅಷ್ಟೇ,
Thank you.
ಮತ್ತೆ ಸಿಗುವ ನಾಳೆ.
ಹೀಗೆ
Thank you Chandu ಅವರೇ ಮಾತಾಡಿದ್ಕೆ. ದೀಪಿಕಾ ಅವರೇ bye bye Chandu, bye Deepika.
Bye bye.
Guys, ನಾನು ಮತ್ತೆ ನಮ್ಮ ಚಿತ್ರಶ್ರೀ ಅವರು ಆಕಾಶವಾಣಿಗೆ ಬಂದಿದ್ವಿ. ನಾನಿಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಏನಕ್ಕಪ್ಪ ಅಂತಂದರೆ ಫೋಟೋ ತಗೊಳ್ಳೋಣ ಅಂದ್ಕೊಂಡು ಬಂದಿದ್ದೀವಿ. ನಮ್ಮ ಚಿತ್ರ ಫೋಟೋಗ್ರಾಫರು ಇವತ್ತು ಅಲ್ವಾ ಚಿತ್ರ?
ಇಲ್ಲ,
ಇಲ್ವಂತೆ.
ನಾನು ಫೋಟೋಗ್ರಾಫರ್ ಅಲ್ಲ,
ಬೆಸ್ಟ್ ಫೋಟೋಗ್ರಾಫರ್ ಗೈಸ್ ಇವಳು.
ನಾನು ಫೋಟೋ ತೆಗಿಯಕ್ ಬರಲ್ಲ.
ಅವಳು ಇಟ್ಟಿರೋಷ್ಟೇ ತಗೋತಾಳೆ ಫೋಟೋನ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ನಾವೇನಾದ್ರೂ ಐಟಿದ್ರೆ ಮಾತ್ರ ಫೋಟೋ ಮಾತ್ರ ತೆಗಿಯೋಕ್ಕಾಗಲ್ಲ ನಮ್ಮ ಚಿತ್ರ ಕೈಲಿ. ನೆಕ್ಸ್ಟ್ ಇವಾಗ ಫೋಟೋ ತಗೊಂಡಿಲ್ಲ ಗೈಸ್, ಫೋಟೋ ತಗೊಂಡಾದ್ಮೇಲೆ ಇಲ್ಲಿಂದ ಹೊರಡ್ತೀವಿ. ನಮ್ಮ ಚಿತ್ರಾಶಯರು ಏನೋ ತರ್ತಾ ಇದ್ದಾರೆ ಗೈಸ್, ಪಾರ್ಸಲು. ಏನದು?
ಫ್ರೈಡ್ ರೈಸ್ ಮತ್ತೆ ಗೋಬಿ.
ಫ್ರೈಡ್ ರೈಸ್ ಐತೆ ಅಂದ್ರ?
ಗೋಬಿ.
ಫ್ರೈಡ್ ರೈಸ್ ಮತ್ತೆ ಗೋಬಿ ತಂದಿದ್ದಾರೆ. ಕಷ್ಟಪಟ್ಟು. ರಶಿತಾ ಜಾಸ್ತಿ.
ರಶ್ ಏನಿರ್ಲಿಲ್ಲ, ಜನನೇ ಇರ್ಲಿಲ್ಲ, ಫ್ರೀ ಆಗಿತ್ತು, ತಗೊಬಂದೆ.
ಗೈಸ್, ಇವಾಗ ನನ್ನ ವ್ಲಾಗ್ ಏನಾದರೂ ಮನೇಲಿ ಹೋಗಿ ನೋಡಿದ್ರೆ ಬೈಸ್ಕೊತೀನಿ ನಾನು. ಬೇರೆಯವ್ರು ನೋಡಿದ್ರೆ, ಮನೇಲಿ ಯಾರಾದರೂ ನೋಡಿದ್ರೆ. ಯಾಕಪ್ಪ ಅಂತಂದರೆ ಮನೆಯಿಂದ ನನಗೆ ಬಾಕ್ಸ್ ಕೊಟ್ಟಳ್ಸವ್ರೆ ತಿನ್ನು ಮಧ್ಯಾಹ್ನಕ್ಕೆ ಅಂತ. ಆದರೆ ನಾನು ಇಲ್ಲಿ ತಿಂತಾ ಇದ್ದೀನಿ. ನೋಡೋದ ಏನು ಮಾಡ್ತಾರೆ ಅವರು, ರಿಯಾಕ್ಷನ್ ಹೆಂಗೆ ಕೊಡ್ತಾರೆ ಅಂತ ಗೈಸ್, ಅಷ್ಟೇ. ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಫೋಟೋಸ್ ಎಲ್ಲ ತಗೊಂಡಾಯಿತು. ನಾನು ಇವಾಗ ಮನೆಗೆ ಹೋಗ್ತೀನಿ. ನಮ್ಮ ಚಿತ್ರ ಅವರು ಅಷ್ಟೇ. ಚಿತ್ರ, ನೀನು ಎಲ್ಲಿಗೆ ಹೋಗ್ತಿ ಇವಾಗ?
ಮನೆಗೆ.
ಹೋಗ್ತಾ ಇದ್ದೀವಿ ನಡ್ಕೊಂಡು. ಗೈಸ್, ಇವಾಗ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಅಲ್ಲಿ ಒಂದು ಅರ್ಧ ಗಂಟೆ ಮೇಲಾಯಿತು. ಬಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲೊಂದು ಫಂಕ್ಷನ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಅಂದರೆ ನಮ್ಮ ಕೀರ್ತಿಯವರು, ಆಮೇಲೆ ನಮ್ಮ ಭೂಮಿಯವರು. ಆಯ್ ಮಾಡು ಭೂಮಿ.
ಆಯ್.
ಆಫ್ಟರ್ ಲಾಂಗ್ ಟೈಮ್ ಬರ್ತಾ ಇದ್ದಾರೆ ಗೈಸ್ ಭೂಮಿಯವರು. ನೆಕ್ಸ್ಟ್ ಲಕ್ಷ್ಮಿ ಆಂಟಿ ಅವರು. ಆಂಟಿ ಆಯ್ ಮಾಡಿ. ಆಮೇಲೆ ನಮ್ಮ ಭಾಗ್ಯತೆಯವರು. ಅತ್ತೆ ಆಯ್ ಮಾಡ. ಆಯ್ತು ಅತ್ತೆ, ಅತ್ತೆ ತಿನ್ನೊಂದ್ಸಲ ಅತ್ತೆ ಪ್ಲೀಸ್. ಆಯ್. ಗೈಸ್, ಇವ್ರು ಯಾರು ಅಂತಂದ್ರೆ ನಮ್ಮ ಭೂಮಿಯವರ ಅತ್ತೆ. ಇವಾಗ ದೀಪ ಹಚ್ಚುತ್ತಾ ಇದ್ದಾರೆ. ಇಲ್ಲಿಂದ ಹೊರಡ್ತೀವಿ. ಇವಾಗ ಟೈಮ್ ಬಂದು ಇನ್ನು 6 ಗಂಟೆಗೆ 10 ನಿಮಿಷ ಇದೆ. ಗೈಸ್, ನಮ್ಮ ರಾಕಿಣ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಇವಾಗ ಅವ್ರಿಗೊಂದೊಂದು ಸರ್ಪ್ರೈಸ್ ಕದಿದೆ. ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಮ್ಮ ಭೂಮಿಯವ್ರು ಬೆಳಗ್ಗೆ ಬಾತ್ ಮಾಡಿಕೊಟ್ಟಿದ್ರು. ಅದರೊಳಗಡೆಗೆ ಏನೋ ಹಾಕೊಂಡು ಬಂದಿದ್ದೀನಿ. ಮತ್ತೆ ಅವಳು ಕೊಡ್ತೀನಿ, ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಬನ್ನಿ ನೋಡೋಣ.
ಏನಿಲ್ಲ ಕಣ, ಇದು ಕೆಲಸ ನಿಮ್ ದೊಡ್ಡಮ್ಮ ಕೆಲಸ ಏನಿಲ್ಲ.
ಶಾನು, ನೋಡು, ನಿಮ್ಮ ಮಮ್ಮಿ ಏನೋ ತಂದಿದ್ದೀನಿ ನಿಮ್ಮ ಅಮ್ಮಂಗೆ.
ನನ್ ಕೊಡ.
ಭೂಮಿ ತಕೋ, ನೀನು ಬೆಳಗ್ಗೆ ನಂಗೆ ಕಷ್ಟಪಟ್ಟು ಮಾಡ್ಕೊಟ್ಟಿದ್ಯಾ. ಅದ್ರೊಳಗಡೆ ಏನೋ ಹಾಕೊ ಬಂದಿದ್ದೀನಿ, ನಿಂಗೆ ಫೇವ್ರೇಟ್ ಅದೇ.
ಓಪನ್ ಮಾಡು.
ನಾನು ಹಾಕೊಟ್ಟಿರೋ ಬಾತಿ ಅನ್ಕೋತೀನಿ.
ತೆಗ್ದು ನೋಡು.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ನೋಡಿ ಗೈಸ್, ನಮ್ಮ ಭೂಮಿ ರಿಯಾಕ್ಷನ್.
ಸನಾ, ನಿಂಗೆ ಬೆಳಿಗ್ಗೆ ಎದ್ದೆಷ್ಟು ಹೊತ್ತಿಗೆ ಮಾಡ್ತೀವಲ್ಲ, ಅದ್ ನಮ್ ತಪ್ಪು ಅಲ್ವಾ? ಇನ್ನೊಂದ್ಸಲ ಮಾಡ್ಕೊಡು ಭೂಮಿ ನಾಷ್ಟವ ಅಂತೀರ, ಆಗ ಇರೋದ್ ನಿಂಗೆ ಸನ.
ಏನೋ ಒಂದೊಂದು ಟೈಮಾಗ ಮಾಡ್ತೀವಿ ಬಿಡು ಭೂಮಿ, ಡೈಲಿ ಮಾಡ್ತೀನಾ?
ಬಿಡು ಸನ, ಇರ್ಲಿ. ರೋಡಲ್ಲಿ ತಿನ್ಕೊ ಬಂದಿದೀಯೇನೋ ಅದಕ್ಕೆ, ರೋಡಲ್ಲಿ ತಿನ್ಕೊ ಬಂದಿದೀಯೇನೋ ಅದಕ್ಕೆ ಹಂಗ ಅನ್ಸೈತೆ ನಿನ್ಗೆ.
ನೋಡಿ ಗೈಸ್, ಇವಾಗ ರಿಯಾಕ್ಷನ್ ನೋಡಿದರೆ ಹೆಂಗಿದೆ ಅಂತ. ಪಾಪ ಬೇಜಾರು ಮಾಡ್ಕೊಂಡಿದ್ದಾಳೆ ನಮ್ಮ ಭೂಮಿಕಾ ಅವರು, ಒಳಿಕೊಂಟೋದ್ಲು. ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. 6:15 ಅಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ ಗೈಸ್. ಇಲ್ಲಿಂದ ಹೊರಡ್ತೀವಿ.